ಪಿಯುಸಿ ದ್ವಿತೀಯ ಪರೀಕ್ಷೆಯ ಕಲಾ ವಿಭಾಗದಲ್ಲಿ ಐದನೇ ಸ್ಥಾನ ಪಡೆದ ವಿದ್ಯಾರ್ಥಿನಿ ಕುಮಾರಿ ನಾಗವೇಣಿ ರಾಯಚೂರು ಅವರ ಮನೆಗೆ ಹುಬ್ಬಳ್ಳಿ ಸೆಂಟ್ರಲ್ ಮತಕ್ಷೇತ್ರದ ಶಾಸಕರಾದ ಮಹೇಶ್ ಟೆಂಗಿನಕಾಯಿ ತೆರಳಿ ಅವರನ್ನು ಅಭಿನಂದಿಸಿ ಸನ್ಮಾನಿಸಿ ಮಾತನಾಡಿದರು ಆಮೇಲೆ ನಮ್ಮ ಕಡೆ ಸಾಕಷ್ಟು ಜನ ಬರ್ತಾರೆ ನಮಗೆ ಆ ಕಾಲೇಜ್ ಅಡ್ಮಿಷನ್ ಕೂಡ ಈ ಕಾಲೇಜ್ ಅಡ್ಮಿಷನ್ಸ್ ಕೊಡ್ಸ್ರಿ ಸರಿ ಬರ್ತಾರೆ ಆದ್ರೆ ಇವತ್ತು ಎಲ್ಲರಿಗೂ ಒಂದು ರೋಲ್ ಮಾಡಲ್ ಥರ ನಾಗಮಣಿ ಅಗಾಳಿ ಅಂತ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಲಿತು ಅದು ವಿಶೇಷವಾಗಿ ನಮ್ಮ ಶೋಭಾ ಮೇಡಮ್ ಅವರು ನಾನು ಅನೇಕ ಸಂದರ್ಭದಲ್ಲಿ ಹೋಗಿದ್ದೆ ನಮ್ಮೆಲ್ಲ ಅಧ್ಯಕ್ಷರದಾರ ನಮ್ಮ ವೀರಪ್ಪರದಾರ ರಾಜು ಅದಾರ ನಮ್ಮ ಸಿದ್ದು ಮಂಗ್ಲಿ ಶೆಟ್ಟರು ಈಶ್ವರ ಬೋರ್ಡ್ ಉಳಿದಂತೆ ನಮಗೆ ಧಾರವಾಡವರು ಅದರ ಉಳ್ದಂತೆ ಎಲ್ಲರೂ ಕೂಡ ನಾವು ಅನೇಕ ಸಂದರ್ಭದಲ್ಲಿ ಇದ್ವಿ ನಾನು ಬಹುಶಃ ಆ ಕಾಲೇಜು ಒಂದು ತಾಸು ಎರಡು ತಾಸು ಕುಂತಿದ್ ಎರಡು ತಾಸು ಕುಳಿತು ಎಲ್ಲಾ ಸ್ಟೂಡೆಂಟ್ಸ್ ಜೊತಿನೂ ಇಂಟ್ರ್ಯಾಕ್ಷನು ಎಲ್ಲ ಮಾಡೋ ಅಂಥದ್ದು ಇವತ್ತು ನನ್ನ ಖುಷಿ ತರ್ತಕ್ಕಂಥ ಸಂಗತಿ ಅಂದ್ರೆ ಸರ್ಕಾರಿ ಕಾಲೇಜು ಯಾಕಂದ್ರೆ ನಾ ಯಾಕೆ ಹೆಮ್ಮೆಯಿಂದ ಹೇಳ್ತೀನಿ ಅಂದ್ರ ನಾನು ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಸರ್ಕಾರಿ ಶಾಲಿ ಒಳಗೆ ಕಲ್ತು ಮುಂದಾಟ ಮೊಬೈಲ್ ಇಂಜಿನಿಯರ್ ಮಾಡಿ ಇವತ್ತು ಈ ಫೀಲ್ಡ್ ಅಲ್ಲಿ ಬಂದೆ ಅದ್ರ ಕಲ್ತಿದ್ದು ಅಂತ ಬಂದಿದ್ದು ನಮ್ಮದೆಲ್ಲ ವಾಪಾಸ್ ಹೀಗಾಗಿ ಇವತ್ತು ಸರ್ಕಾರಿ ಶಾಲೆಗಳು ಯಾವ್ದಕ್ಕೂ ಕಮ್ಮಿ ಇಲ್ಲ ಅಂತಕ್ಕಂಥದನ್ನ ಯೋಧ ಮೇಡಮ್ ಅವ್ರ ಮುಖಾಂತರ ಅವರು ಬಹಳ ಅತ್ಯುತ್ತಮವಾಗಿ ತೆಗೆದುಕೊಂಡ ಮುಖಾಂತರ ಐದೇ ರ್ಯಾಂಕ್ ಅನ್ನ ಇಡೀ ಕರ್ನಾಟಕ ಫಿಫ್ತ್ ರ್ಯಾಂಕ್ ಬಂದ ಸಂದೇಶ ಆಗೈತೆ ಇವತ್ತು ಇದೀಗ ಮಾತಾಡಿದ್ದಲ್ಲ ಅನೇಕ ವಿಷಯಗಳನ್ನ ದಟ್ಸ್ ವೆರಿ ಟ್ರೂತ್ ಹಂಡ್ರೆಡ್ ಪರ್ಸೆಂಟ್ ವಿಷಯ ಹೇಳಿದ್ದಾರೆ ಇವತ್ತು ಅನೇಕ ಔಟ್ ಗಳು ಆಗ್ತಾ ಸ್ಕೂಲ್ ನಲ್ಲಿ ಬರ್ತಕ್ಕಂಥ ಸೆವೆಂತ್ ಆದ್ಗಳನ್ನ ಸಾಕಷ್ಟು ವಿದ್ಯಾರ್ಥಿನಿ ಬಿಟ್ಬಿಡ್ತಾರ ಟೆಂತ್ ಆದ್ಳು ಸಾಕಷ್ಟು ವಿದ್ಯಾರ್ಥಿನಿಯರ್ ಬಿಡ್ತಾರ ಹೇಳುವಷ್ಟು ಸರ್ಕಾರ ಕಡೆಯಿಂದಾಗ್ಲಿ ನಮ್ಮ ಆಗಲಿ ಮಾಡ್ತೀವಿ ಬಟ್ ಯಾವುದೇ ಯಾವ್ದೋ ಕಾರಣಕ್ಕೆ ಡ್ರಾಪ್ಔಟ್ ಆಗುವಂಥದ್ದಾಗತ್ತೆ ಬಟ್ ಇವತ್ತು ಅವರೆಲ್ಲರಿಗೂ ಕೂಡ ಒಂದು ರೋಲ್ ಮಾಡಲ್ ಆಗೋ ರೀತಿ ಹೆಂಗೆ ನಮ್ಗೆಲ್ಲರಿಗೆ ಸ್ವಾಮಿ ವಿವೇಕಾನಂದರು ರೋಲ್ ಮಾಡಲ್ ಆಗಿದ್ರು ಆ ಥರ ಆ ರೀತಿಯಾದಂಥ ಎಲ್ಲ ವಿದ್ಯಾರ್ಥಿನಿಯರು ಇವತ್ತು ನಾಗವೇಣಿಯವರು ಒಂದು ರೋಲ್ ಮಾಡಲ್ ಆಗಿ ಬಂದಿದ್ದಾರೆ ಇವತ್ತು ಅವರು ಮಾತಾಡತಕ್ಕಂಥ ವಿಷಯಗಳು ಬಹಳ ಅದ್ಭುತ ಅದ್ಭುತವಾಗಿ ಅಂತಂದ್ರೆ ಯಾರೋ ಒಂದು ಪಾಲಿಟಿಷಿಯನ್ ಕೂಡ ಮಾತಾಡೋಕ್ಕೆ ಸಾಧ್ಯವಿಲ್ಲ ಅಂದರೆ ಹೃದಯದಲ್ಲಿರುವಂಥ ಮಾತಾಡೋದು ಅವ್ರು ಮಾತಾಡಿದ್ದಾರೆ ನಾವು ಒಂದು ನಿಮ್ಗೆ ಹೇಳೋಕೆ ಪಡ್ತೀನಿ ನೀನು ಎಜುಕೇಶನ್ ಎಲ್ಲಿ ನಾವೆಲ್ಲರೂ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಮಾಡು ಇನ್ನೂ ಮುಂದಿನ ದಿನಮಾನಗಳಲ್ಲಿ ಯಾವ ಯಾವ ಕಾಲೇಜ್ ಹೋಗಿದ್ರಿ ಏನು ಶೋಭಾ ಮೇಡಮ್ ಅವ್ರು ನಾನು ನೋಡೋಕೆ ಅಲ್ಲಿ ಕಾಲೇಜ್ನಾಗ ಹೋದಾಗ ಅವ್ರು ಎಲ್ಲ ಮಕ್ಕಳು ತಮ್ಮ ಮಕ್ಕಳ ಜೊತೆ ಇದ್ದವ್ರ ಜೊತೆ ಸಾಕ್ತಾರಲ್ಲ ಎಲ್ಲರ ಜೊತೆಗೆ ಹೋದ ಪ್ರತಿಯೊಬ್ಬರು ಹಿಡ್ಕೊಂಡು ಕುದುರ್ಸೋದು ಕಲ್ಸೋದು ಹಿಡ್ಕೊಂಡು ಭಾಳ ನಾರ್ಮಲಿ ನಾವು ಸರ್ಕಾರಿ ಶಾಲೆ ಅನ್ಕೊಂಡು ಒಂದ್ಸಲ ಅಸಹ್ಯ ಮಾಡುವಂಥದ್ದು ಆಗುತ್ತೆ ಕಾಲೇಜ್ ಅಂದ್ರೆ ಒಂಥರ ಬೇರೆಯವ್ರೊಳಗೆ ನೋಡೋ ಥರ ಇರುತ್ತೆ ನಾನು ವಿಶೇಷವಾಗಿ ಇವ್ರ ಕಾಲೇಜ್ನಾಗ ನೋಡಿದ್ದೆ ಅಂತಂದರೆ ಮೇಡಮ್ ಅವರು ಭಾಳ ಅಂದ್ರೆ ಭಾಳ ಮಕ್ಕಳ ಬಗ್ಗೆ ವಿಶೇಷವಾದಂತ ಮುಂದೆ ಒಂದು ವಹಿಸೋದು ಆಮೇಲೆ ಎಜುಕೇಷನಿಗೆ ಹೈಯೆಸ್ಟ್ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಅವ್ರ ಇಡೀ ಟೀಮು ಭಾಳ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯ ಎಲ್ಲ ಸ್ಕೂಲ್ ಇಟ್ಟು ಅಂದರೆ ಮಕ್ಕಳಿಗೆ ಒಂದು ವಿದ್ಯೆ ಕೊಡಿಸೋದಂಥದ್ದು ಭಾಳಷ್ಟು ರೋಲ್ ಮಾಡೋದು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವ್ರು ಮಾಡಿದ್ದಾರೆ ಅದರ ನಮ್ಮ ಟೀಮ್ ಏನಿದೆ ಕಾಲೇಜಿಗೆ ಇರ್ತಕ್ಕಂಥ ಟೀಮ್ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಬೀರಪ್ಪ ಅವರು ಮತ್ತೆಲ್ಲ ಸದಸ್ಯರು ಅವ್ರಿ ಒಟ್ಟು ಸದಸ್ಯರು ಕೂಡ ಒಂದು ಸಪೋರ್ಟಿವಾಗಿ ಒಳ್ಳೆಯವ್ರಿಗೆ ಸಪೋರ್ಟಿವ್ ಆಗಿ ನಿಂತುಕೊಂಡಿದ್ದಾರೆ ವಾಣ್ಕೇರಿಗೆ ಹಂಗ ಆಗ್ಲಾ ಎರಡೂರು ಸೇರಿಸಿ ಅವ್ರಿಗೆ ಏನೇನ್ ಬೇಕೋ ಅವೆಲ್ಲ ಸಹಾಯ ಮಾಡ್ತಕ್ಕಂತ ಕೆಲಸವನ್ನ ಮಾಡಿದ್ದಾರೆ ಈಗ ನಾಗವೇಣಿ ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಕರ್ನಾಟಕಕ್ಕೆ ನಮ್ಮ ಐಡಿ ಹುಬ್ಳಿಗೆ ಕೀರ್ತಿ ತರ್ತಕ್ಕಂತ ಕೆಲಸವನ್ನು ನೀನ್ ಮಾಡಿದೀನಿ ನೀನು ಈಗ ಎಲ್ಲರ ಪರವಾಗಿ ಮತ್ತೊಮ್ಮೆ

ನೆಕ್ಸ್ಟ್ ಟೈಮ್ ಅಂದ್ರೆ ಇಂಪ್ಲಿಮೆಂಟ್ ಆದ ತಕ್ಷಣ ಇಲೆಕ್ಷನ್ ಆಯ್ತು ಅಂತಂದ್ರೆ ಸದ್ಯ ಇದ್ದಿದ್ದ ಪ್ರಕಾರ ಎಪ್ಪತ್ತೊಂಬತ್ತು ಜನ ಮಹಿಳೆಯರು ಎಮ್ ಎಲ್ ಎ ಕರ್ನಾಟಕದಾಗ ಈಗ ನಾಲ್ಕು ಆರನ ಜನ ಅದ ನಮ್ಮಲ್ಲಿ ಏಳು ಆರು ಏಳು ಜನ ಅದಷ್ಟೇ ಎಂ ಪಿಗ ಹೋದ್ವಿ ಅಂತಂದ್ರೆ ಔಟ್ ಆಫ್ ಫೈವ್ ಫೋರ್ಟಿ ಫೋರ್ ಒನ್ ಏಯ್ಟಿ ನೈನ್ ಒಂದು ನೂರ ಎಂಬತ್ತೊಂಬತ್ತು ಜನ ಎಂ ಪಿಗಳು ಆಕೆ ಮಹಿಳೆಯರು ಆಗಾರೆ ಪೂರ್ತಿ ಆಗತಕ್ಕಂಥ ಸಂದರ್ಭನ ಇವತ್ತು ಬಹುಶಃ ಮೋದಿಯವರು ಇದನ್ನೆಲ್ಲ ಯೋಚನೆ ಮಾಡ್ಯಾರ ಅಂದ್ರೆ ಮಹಿಳಾ ಶಕ್ತಿ ಭಾಳ ದೊಡ್ಡದಾಗಿರ್ತಕ್ಕಂಥ ಶಕ್ತಿ ನಮ್ಮ ದೇಶದಲ್ಲಿ ಅವ್ರಿಗೆ ಸಪೋರ್ಟಿವ್ ಮಾಡಬೇಕು ಅನ್ನೋಂಥ ಕಾರಣ ಇಟ್ಕೊಂಡು ನರೇಂದ್ರ ಅವರ ನೇತೃತ್ವದಲ್ಲಿ ಎಲ್ಲ ಆಗಿದೆ ನಿನಗೆ ಹೋಲ್ ಹಾರ್ಟೆಡ್ಲಿ ನಾವು ವೆಲ್ಕಮ್ ಮಾಡ್ತೀವಿ ಎಜುಕೇಶನ್ ಮಾಡ್ತಾ ಮಾಡ್ತಾ ಮಾಡು ಇನ್ ಬಿಟ್ವೀನ್ ನಾವು ನಮ್ಮ ಬಾಟೆ ಕೊಡ್ಕೊಂಡು ನಿನ್ನ ಕೆಲಸಕ್ಕೂ ನಿಮ್ಮ ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ ಏನು ಹೇಳೋ ನಾವೆಲ್ಲ ರೀತಿಯಲ್ಲಿ ಹೆಲ್ಪ್ ಮಾಡ್ತೀವಿ ಆಲ್ ದ ಬೆಸ್ಟ್